ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ತುಂಬಾ ವಿಶೇಷವಾದಂತಹ ದಿನ, ಶುಕ್ಲಪಕ್ಷ ಮಾಘಮಾಸ ಹಾಗೂ ಸಪ್ತಮಿಯ ತಿಥಿ. ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಶುಭಾಶಯಗಳು. ನಾವು ಎಲ್ಲ ದೇವತೆಗಳು ಒಂದೊಂದು ವರವನ್ನು ಪ್ರಕಟಿಸುತ್ತಾರೆ. ಸರಸ್ವತಿ ದೇವಿ ವಿದ್ಯೆಗೆ, ಮಹಾಲಕ್ಷ್ಮಿಯು ಧನಕ್ಕೆ, ಹಾಗೂ ನಮ್ಮ ಪಾರ್ವತೀ ದೇವಿಯು ಮಹಾಶಕ್ತಿಗೆ. ಹೀಗೆ ಒಂದೊಂದು ದೇವತೆಯ ಒಂದೊಂದು ಶಕ್ತಿ ಅಭಿಮಾನಿ ದೇವತೆಯಾಗಿ ಕಂಗೊಳಿಸುತ್ತೆ. ಅದೇ ರೀತಿ ಇಂದಿನ ದಿನ ಒಂದು ಮುಖ್ಯವಾದ ರಥಸಪ್ತಮಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ಏನಿದು ರಥಸಪ್ತಮಿ? ರಥ ಅಂದರೆ ಚಾರಿಯೇಟ್, ಅಂದರೆ ಮಹಾರಾಜರು ಮಹಾದೇವತೆಗಳು ಬಳಸಿದಂತಹ ಬಳಸುವಂತಹ ಸಂಚರಿಸುವಂತಹ ಯಂತ್ರ. ಅದಕ್ಕೆ ಸಪ್ತಮಿ, ರಥಸಪ್ತಮಿ, ಏಳನೇ ದಿನ ಅಂತ. ಈ ಏಳನೇ ದಿನದ ಶುಕ್ಲ ಪಕ್ಷದ ಮಾಘ ಮಾಸದ ದಿನ ಸೂರ್ಯದೇವ ಅದಿತಿ ಮತ್ತು ಕಶ್ಯಪರಿಗೆ ಹುಟ್ಟಿದಂತಹ ಮಗು. ಅದಕ್ಕೆ ಅವರನ್ನು ಆದಿತ್ಯ ಅಂತ ಕರಿತೀವಿ. ಆದಿತ್ಯ ಅಂದರೆ ದಿನದ ಒಂದು ಆಯಸ್ಸ ಆಯಸ್ಸನ್ನು ತೆಗೆದುಕೊಂಡು ಹೋಗುವಂತಹ ದೇವತೆ ಆದಿತ್ಯ. ಆ ದಿನದ ಅಂತ್ಯವನ್ನು ಮಾಡಿ ಒಂದು ದಿನದ ಪೂರ ಆಯಸ್ಸನ್ನು ತೆಗೆದುಕೊಂಡು ಹೋಗುವಂಥ ದಿನ. ಹಾಗೆ ಆ ಆಯಸ್ಸನ್ನು ತೆಗೆದುಕೊಂಡು ಹೋಗುವಂಥ ದಿನವಾದರೂ ಕೂಡ ಆರೋಗ್ಯ ಭಾಗ್ಯವನ್ನು, ಸಕಲ ಇಷ್ಟಾರ್ಥಗಳನ್ನು ಪೂರೈಸುವಂತಹ ಏಕೈಕ ದೇವತೆ ಹಾಗೂ ಪ್ರತ್ಯಕ್ಷ ದೇವತೆ ಅಂತ ಹೇಳಿದ್ರೆ ಅದು ಸೂರ್ಯದೇವ. ನಾವು ಎಷ್ಟೋ ದೇವತೆಗಳನ್ನು ಪ್ರತ್ಯಕ್ಷವಾಗಿ ಕಾಣೋಕೆ ಆಗಲ್ಲ. ನಮ್ಮ ಇಮ್ಯಾಜಿನೇಷನ್ನಲ್ಲಿ ಹಾಗೂ ನಮ್ಮ ಒಂದು ಕಲ್ಪನೆಯಲ್ಲಿ ಈ ದೇವತೆ ಹೀಗಿರ್ಬೋದು, ಈ ದೇವತೆ ಈ ಥರ ಇರ್ಬೋದು ಅಂತ ನಾವು ಶಾಸ್ತ್ರಗಳಲ್ಲಿ ವೇದಗಳಲ್ಲಿ ಮಾತ್ರ ಕೇಳಿದ್ದೀವಿ. ಅದರಂತೆ ನಾವು ಕಲ್ಪನೆಗೆ ಒಳಗಾಗ್ತೀವಿ. ಆದರೆ ಸೂರ್ಯ ಮತ್ತು ಚಂದ್ರರು ಇವರು ಪ್ರತ್ಯಕ್ಷ ಸಾಕ್ಷಿಗಳು. ಅಲ್ಲಿ ಸೂರ್ಯನಿಗೆ ನವಗ್ರಹದ ಅಧಿದೇವತೆಯಾಗಿ ಪೂಜೆ ಮಾಡ್ತೀವಿ. ಯಾಕೆ ಅಂದರೆ ಸೂರ್ಯನು ಯಾವ ರಾಶಿಯಲ್ಲಿ ಯಾವ ನಕ್ಷತ್ರಕ್ಕೆ ಅವನು ತುಂಬ ಬಲಿಷ್ಠನಾಗಿರ್ತಾನೋ ಅವರು ನಾಯಕತ್ವದ ಗುಣವನ್ನು ಹೊಂದಿರ್ತಾರೆ. ಹಾಗೂ ಸೂರ್ಯನಿಗೆ ಏಳು ರಥದ ಒಂದು ಕುದುರೆಯ ಒಂದು ವಾಹನವಾಗಿರುತ್ತೆ. ಹೀಗೆ ಅದಿತಿ ಕಶ್ಯಪರ ಮಗನಾಗಿ ಜನಿಸಿದ ಏಕೈಕ ಸುಪುತ್ರನೇ ಆದಿತ್ಯ, ಅವನೇ ನಮ್ಮ ಸೂರ್ಯನಾರಾಯಣ. ಈ ಮಾಘಮಾಸದ ಶುಕ್ಲ ಪಕ್ಷದ ಸಪ್ತಮಿಯಂದು ಈ ಹಳೆಯ ರಥವನ್ನು ಬಿಟ್ಟು ಒಂದು ಹೊಸ ರಥವನ್ನು ಏರಿ ಉತ್ತರ ದಿಕ್ಕಿನಲ್ಲಿ ಸಂಚರಿಸುವನು. ಆದ್ದರಿಂದ ವಸಂತ ಮಾಸದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಹಾಗೂ ಆರೋಗ್ಯಕರವಾದ ಸೂರ್ಯನ ಬೆಳಕು ನಮಗೆ ಒದಗತ್ತೆ. ಅಂದರೆ ಈಗಷ್ಟೇ ಚಳಿಗಾಲವನ್ನು ಮುಗಿಸಿ ನಾವು ಬೇಸಿಗೆಯತ್ತ ಮುಖ ಮಾಡ್ತಾ ಇದ್ದೀವಿ.
ಏನೇನು ನಮ್ಮ ದೇಹದಲ್ಲಿ ಈ ಚಳಿಗಾಲದಲ್ಲಿ ಮುಸುಕಿಕೊಂಡು ಹೋಗಿರುವಂತಹ ಚರ್ಮವೇ ಆಗಿರ್ಬೋದು ಹಾಗೂ ನಮ್ಮ ದೇಹದಲ್ಲಿರುವಂತಹ ಅಂಶಗಳೇ ಆಗಿರ್ಬೋದು, ಅದು ಪುನರ್ಜೀವವನ್ನು ಪಡೆಯುವಂತಹ ದಿನವಾಗಿರುತ್ತೆ. ಆದ್ದರಿಂದ ಉತ್ತರಾಭಿಮುಖವಾಗಿ ಈ ಸೂರ್ಯ ಸಪ್ತಮಿಯಲ್ಲಿ ರಥಸಪ್ತಮಿಯಂದು ಏರಿ ಹೋಗ್ತಾ ಇರ್ತಾನೆ. ಇದಕ್ಕೆ ಇನ್ನೂ ಒಂದು ಪ್ರತ್ಯಕ್ಷ ಸಾಕ್ಷಿ ಅಂದರೆ ಶ್ರೀರಾಮ ಅಗಸ್ತ್ಯರ ಆಶೀರ್ವಾದದೊಂದಿಗೆ ರಾವಣನನ್ನು ಸಂಹಾರ ಮಾಡಲು ಕೇಳಬೇಕಾದರೆ ಶತ್ರುಗಳ ನಾಶಕ್ಕೂ ಹಾಗೂ ಆರೋಗ್ಯಕ್ಕೂ ಅಧಿಪತಿಯಾಗಿರುವ ಸೂರ್ಯದೇವರನ್ನು ಹಾಗೂ ಸೂರ್ಯನಲ್ಲಿ ನೆಲೆಸಿರುವಂತಹ ನಾರಾಯಣನನ್ನು ನೀವು ಪೂಜೆ ಮಾಡಿಕೊಂಡ್ರೆ ನಿಮಗೆ ಸಕಲ ಶತ್ರು ವಿನಾಶ ಹಾಗೂ ಆರೋಗ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳಿರ್ತಾರೆ. ಆಗ ಶ್ರೀರಾಮಚಂದ್ರ ಸ್ವತಃ ಈ ರಥಸಪ್ತಮಿಯಂವರೆಗೂ ಕೂಡ ಅವನು ಪೂಜೆಯನ್ನು ಮಾಡಿದ್ದ. ಸೂರ್ಯದೇವನ ಆಶೀರ್ವಾದದೊಂದಿಗೆ ಅವನನ್ನು ರಾವಣನನ್ನು ಸಂಹಾರಕ್ಕೆ ಒಂದು ಸಾಕ್ಷಿ ಆಯಿತು ಅಂತ. ಅಲ್ಲ, ರಾಮನೇ ಒಂದು ಭಗವಂತದ ದೈವದ ಸ್ವರೂಪ, ಅವನಿಗೆ ಶಕ್ತಿ ಇರಲಿಲ್ವೇ ಅನ್ನೋದು ಎಲ್ಲರೂ ಪ್ರಶ್ನೆ ಆಗಿರುತ್ತೆ, ಕೆಲವರಲ್ಲಿ ಮೂಡತ್ತೆ. ಆದರೆ ಅವ್ರು ಎಷ್ಟೇ ಒಂದು ಶಕ್ತಿಶಾಲಿಯಾಗಿರು, ಭಗವಂತನ ಒಂದು ಸ್ವರೂಪವಾಗಿದ್ರೂ ಕೂಡ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಸೂರ್ಯನಾರಾಯಣನ ಒಂದು ಪ್ರಾ ಪ್ರಾಮುಖ್ಯತೆಯನ್ನು ತಿಳಿಸ್ಕೊಳ್ಬೇಕಾಗತ್ತೆ. ಅವರು ಸಾಮಾನ್ಯರಂತೆ ನಮ್ಮಂತೆ ಮನುಷ್ಯರಂತೆ ಈ ಭೂಮಿ ಮೇಲೆ ತ್ರೇತಾಯುಗದಲ್ಲಿ ಜನ್ಮ ಜ ತಾಳಿರೋದ್ರಿಂದ ಅವರು ಈ ಸೂರ್ಯನಾರಾಯಣನ ಹೇಗೆ ಪೂಜಿಸಬೇಕು ಎಂಬುದನ್ನೇ ಹೇಳ್ಕೊಡೋದು ಅವರ ಒಂದು ಉದ್ದೇಶವಾಗಿರತ್ತೆ. ಆದ್ದರಿಂದ ಸೂರ್ಯದೇವನನ್ನು ಪೂಜಿಸ್ಕೊಂಡು ಅವರು ರಾವಣನನ್ನು ಸಂಹಾರ ಅತ್ಯಂತ ಯಶಸ್ವಿಯಾಗಿ ಮಾಡಿರ್ತಾರೆ. ಅದೇ ರೀತಿ ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಮಹಾಭಾರತ ಕಾಲದಲ್ಲಿ ಪಾಂಡವರು ಅಜ್ಞಾತವಾಸಕ್ಕೆ ಕಾಡಿಗೆ ಹೋಗ್ಬಿಡ್ತಾರೆ. ಹದಿನಾಲ್ಕು ವರ್ಷ ಹನ್ನೆರಡು ವರ್ಷ ಈ ಶಸ್ತ್ರಗಳನ್ನೆಲ್ಲ ಬಚ್ಚಿಟ್ಟು ಎಲ್ಲವನ್ನು ಕಳೆದುಕೊಂಡು ಕಂಗಾಲಾಗಿ ತಿನ್ನಲಿಕ್ಕೂ ಅನ್ನವೂ ಇಲ್ಲದಿದ್ದಾಗ ಶ್ರೀಕೃಷ್ಣ ದ್ರೌಪದಿಗೆ ಹೇಳ್ತಾನೆ, ಸೂರ್ಯನಾರಾಯಣನನ್ನು ನೀವು ಪೂಜಿಸಬೇಕು. ಆ ರಥಸಪ್ತಮಿಯಂದು ಸೂರ್ಯನಾರಾಯಣನಲ್ಲಿ ಪೂಜೆಯನ್ನು ಮಾಡಿದ್ರಿಂದ ಅವನಿಗೆ ಸೂರ್ಯನಾರಾಯಣನಿಂದ ಅಕ್ಷಯ ಪಾತ್ರೆಯನ್ನು ದೊರಕಿಸಿಕೊಟ್ಲು. ಆ ಅಕ್ಷಯ ಪಾತ್ರೆಯಲ್ಲಿ ತೆಗೆದುಕೊಂಡು ಆ ದ್ರೌಪದಿಯು ಹೇಗೆ ಈ ಮಹಾರಾಣಿಯಾಗಿ ಹೇಗೆ ತಮ್ಮ ರಾಜ್ಯಭಾರವನ್ನು ಮಾಡ್ಕೊಂಡು ಇರಬೇಕಾದ್ರೆ ಏನನ್ನ ಮೃಷ್ಟಾನ್ನ ಭೋಜನವನ್ನು ತಿಂತಿದ್ರೋ ಅದೇ ರೀತಿ ಕಾಡಿನಲ್ಲೂ ಕೂಡ ತಮಗೆ ಬೇಕಾದ ಪದಾರ್ಥಗಳನ್ನು ಆ ಅಕ್ಷಯ ಪಾತ್ರೆಯಿಂದ ಪಡೆದು ತಿಂತಾಯಿದ್ರು. ಇದು ಕೂಡ ರಥಸಪ್ತಮಿ ಇರು ಹಿಂದೆ ಇರುವಂತಹ ಒಂದು ರೋಚಕವಾದ ಕತೆ.
ಅದೇ ರೀತಿ ಕೃಷ್ಣನ ಮಗನಾದ ಸಾಂಬ ಅಂದರೆ ಅವನಿಗೆ ಕುಷ್ಠರೋಗ ಬಂದಿರತ್ತೆ. ಋಷಿಗಳ ಒಂದು ಶಾಪದಿಂದ ಆ ಕುಷ್ಠರೋಗದಿಂದ ಬಳಲ್ತಾ ಇರಬೇಕಾದ್ರೆ ಶ್ರೀಕೃಷ್ಣ ಅವನಿಗೂ ಸಹ ರಥಸಪ್ತಮಿಯ ಒಂದು ವಿಶೇಷತೆಯನ್ನು ಹೇಳಿ ಸೂರ್ಯನಾರಾಯಣನನ್ನು ಪೂಜಿಸೋಕೆ ಹೇಳ್ತಾನೆ. ಅವನಿಗೆ ಸಂಪೂರ್ಣ ಆರೋಗ್ಯವು ಮರುಕಳಿಸಿ ಯೌವನವು ಪ್ರಾಪ್ತಿಯಾಯಿತು ಎಂಬ ಒಂದು ಉಲ್ಲೇಖವೂ ಇದೆ. ಈ ರೀತಿ ರಥಸಪ್ತಮಿ ಎಂದು ತುಂಬಾ ಆರೋಗ್ಯಕರವಾದ ವಿಷಯಗಳು, ಆರೋಗ್ಯಕರವಾದ ಒಂದು ಮಾಹಿತಿ ಇದೆ. ಇದರ ವೈಜ್ಞಾನಿಕ ಹಿನ್ನೆಲೆಯಾಗಿ ಯಾಕೆ ನಾವು ರಥಸಪ್ತಮಿಯಂದು ಏಳು ಎಕ್ಕದ ಎಲೆಯನ್ನು, ಅಂದರೆ ಅರ್ಕ ಎಲೆಯನ್ನು ನಾವು ಇಟ್ಟುಕೊಂಡು ತಲೆ ಮೇಲೆ ಒಂದು, ಭುಜದ ಮೇಲೆ ಎರಡು, ತೊಡೆಯ ಮೇಲೆ ಎರಡು, ಪಾದಗಳ ಮೇಲೆ ಎರಡು, ಅಂದರೆ ಏಳು ಎಕ್ಕದ ಎಲೆಯಿಂದ ಯಾಕೆ ಸ್ನಾನ ಮಾಡಬೇಕು? ಇದರ ವೈಜ್ಞಾನಿಕ ಹಿನ್ನೆಲೆಯೂ ಇದೆ ಹಾಗೂ ವೇದಶಾಸ್ತ್ರಗಳ ಒಂದು ಪುರಾಣದ ಹಿನ್ನೆಲೆಯೂ ಇದೆ. ನಮಗೆ ಗೊತ್ತಿರೋ ಹಾಗೆ ಎಕ್ಕದ ಎಲೆಯಲ್ಲಿ ಎಷ್ಟೋ ಒಂದು ಔಷಧಿಯ ಅಂಶಗಳಿದೆ. ಆ ಎಕ್ಕದ ಎಲೆ ಏನಿದೆ, ಎಕ್ಕದ ಗಿಡ, ಅದು ಸೂರ್ಯನ ಕಿರಣಗಳಲ್ಲಿ ಹೀರುವಂತಹ ಶಕ್ತಿ ಅತಿ ಹೆಚ್ಚಿರತ್ತೆ. ಬೇರೆ ಒಂದು ಸಸ್ಯಗಳಿಗಿಂತ ಈ ಗಿಡದಲ್ಲಿ ಆ ಸೂರ್ಯನ ಒಂದು ಬಿಂಬವನ್ನು ಹಾಗೂ ಅವನ ರೇಖೆಯಿಂದ ಚುಮ್ಮುವಂತಹ ಬೆಳಕನ್ನು ಹೀರುವಂತಹ ಶಕ್ತಿ ಇರುವುದರಿಂದ ಅದು ಸೂರ್ಯನಿಗೆ ಅತ್ಯಂತ ಪ್ರಿಯಕರವಾದ ಒಂದು ಎಲೆ ಆಗಿರುತ್ತೆ. ಆದ್ದರಿಂದ ಅದರಲ್ಲಿ ಔಷಧಿ ಅಂಶಗಳು ಅಂದರೆ ಯಾವ್ಯಾವುದು ನಾವು ಈ ಚಳಿಯಿಂದ ಬಳಲುತ್ತಿದ್ದ ಕೀಲು ನೋವು, ಮೊಣಕಾಲಿನ ನೋವು ಹಾಗೂ ಯಾವುದೇ ಬಾಧೆಗಳಿದ್ರೂ ಆ ಎ ಎಕ್ಕದ ಎಲೆಯಿಂದ ಸಂಪೂರ್ಣವಾಗಿ ನಾವು ವಾಸಿ ಮಾಡ್ಕೋಬೋದು. ಆದ್ದರಿಂದ ಆ ಎಲೆಗಳಿಂದನೇ ಏಳು ಎಲೆಗಳನ್ನೇ ಇಟ್ಟುಕೊಂಡು ನಾವು ಸ್ನಾನವನ್ನು ಮಾಡ್ಕೋಬೇಕು ಅಂತ ಹೇಳ್ತಾರೆ. ಯಾಕೆ ಏಳು ಎಲೆಗಳನ್ನೇ ಇಟ್ಕೋಬೇಕು ಅಂತ ಹೇಳಿದ್ರೆ, ಏಳು ಎಲೆಗಳು ಏಳು ಪಾಪಕರ್ಮಗಳನ್ನು ತೊಳೆಯುತ್ತೆ ಅಂತ. ಅಂದರೆ ಕಾಯ, ವಾಚ, ಮನಸ ತಿಳಿದು ಮಾಡಿರುವಂತಹ ತಪ್ಪು, ತಿಳಿಯದೇ ಮಾಡಿರುವಂತಹ ತಪ್ಪು, ಈ ಜನ್ಮದಲ್ಲಿ ಮಾಡಿರುವಂತಹ ತಪ್ಪು ಹಾಗೂ ಹಿಂದಿನ ಆರು ಜನ್ಮದಲ್ಲಿ ಮಾಡಿರುವಂತಹ ತಪ್ಪು, ಹೀಗೆ ಅಥವಾ ಆರು ಜನ್ಮ ಅಲ್ಲದೆ ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ತಪ್ಪು, ಈ ಪಾಪಕರ್ಮಗಳನ್ನು ಏಳು ವಿಭಾಗದಲ್ಲಿ ತೊಳೆದುಕೊಳ್ಳುವಂತಹ ಒಂದು ಸಂಪ್ರದಾಯದ ಪದ್ಧತಿಯೇ ಇರುವುದರಿಂದ ಏಳು ಎಕ್ಕದ ಎಲೆಯನ್ನು ಇಟ್ಟುಕೊಂಡು ಸ್ನಾನವನ್ನು ಮಾಡಬೇಕು. ಅದು ಸೂರ್ಯ ಉಡು ಹುಟ್ಟೋಕೆ ಮುಂಚೆ ಈ ಸ್ನಾನವನ್ನು ಮಾಡಿ ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಹೇಗೆ ಕೊಡಬೇಕು ಅಂತ ಹೇಳಿದ್ರೆ, ಪೂರ್ವ ದಿಕ್ಕಿಗೆ ಅರ್ಘ್ಯವನ್ನು ತಾಮ್ರದ ಒಂದು ಚೊಂಬಿನಲ್ಲಿ, ಅದರಲ್ಲಿ ಗಂಗಾಜಲ ಹಾಗೂ ಅಕ್ಷತೆ, ಚಂದನ, ಗರಿಕೆ, ಎಕ್ಕದ ಎಲೆಗಳನ್ನು ಕೊಟ್ಟು ಸೂರ್ಯನಾರಾಯಣನನ್ನು ಜಪಿಸಿ ಹಾಗೂ ಸೂರ್ಯನ ಒಂದು ಬಹು ಬಹಳ ಸುಂದರವಾದ ಒಂದು ಶ್ಲೋಕದಿಂದ ನಾವು ಈ ಎಕ್ಕದ ಎಲೆಯಿಂದ ಸ್ನಾನ ಮಾಡುವಾಗ ಈ ಶ್ಲೋಕವನ್ನು ಹೇಳ್ಕೋಬೇಕು, ಹಾಗೆ ಅರ್ಘ್ಯವನ್ನು ಕೊಡಬೇಕಾದ್ರೂ ಹೇಳ್ಕೋಬೇಕು. ಸಪ್ತ ಸಪ್ತ ಮಹಾಸಪ್ತ ಸಪ್ತ ದ್ವೀಪ ವಸುಂಧರ ಸಪಾರ್ಕರ್ಪರ್ಣ ಮಾದಾಯ ಸಪ್ತಮ್ಯಾಂ ಸ್ನಾನ ಮಾಚರೇತ್. ಹೀಗೆ ಈ ಶ್ಲೋಕವನ್ನು ನಿಮಗೆ ಸಿಗದೇ ಇದ್ದರೆ ನಾನು ಹಾಕಿರ್ತೀನಿ ಈ ಶ್ಲೋಕವನ್ನು, ಅದನ್ನು ನೋಡಿ ಕೂಡ ಪಠಿಸ್ಕೋಬೋದು. ಈ ರೀತಿ ಪಠನೆ ಮಾಡಿಕೊಂಡು ಸೂರ್ಯನಾರಾಯಣನನ್ನು ನಾವು ಅರ್ಘ್ಯವನ್ನು ಕೊಟ್ಟು ಮೊದಲು ಈ ಸೂರ್ಯನಿಗೆ ಒಂದು ಪೂಜೆಯನ್ನು ಮಾಡ್ಕೋಬೇಕು. ನಂತರ ಗೋಧಿಯಿಂದ ಪಾಯಸವನ್ನು ಮಾಡಿ ಸೂರ್ಯನಿಗೆ ನೈವೇದ್ಯವನ್ನು ಮಾಡಬೇಕು. ಇದಕ್ಕೆ ಅಚಲ ಸಪ್ತಮಿ ಅಂತಲೂ ಕರೀತಾರೆ. ಇನ್ನು ವೈಜ್ಞಾನಿಕವಾಗಿ ಬರೋದಾದರೆ ಸೂರ್ಯ ನಮಸ್ಕಾರ ಎಲ್ಲರಿಗೂ ಗೊತ್ತು. ಯೋಗದಲ್ಲಿ ವಿಶೇಷವಾದ ಯೋಗಾಸನದಲ್ಲಿ ವಿಶೇಷವಾದ ನಮಸ್ಕಾರ ಅಂದರೆ ಸೂರ್ಯ ನಮಸ್ಕಾರ. ನೂರ ಎಂಟು ಬಾರಿ ಸೂರ್ಯ ನಮಸ್ಕಾರವನ್ನು ಮಾಡಿದರೆ ಎಷ್ಟೋ ಪಾಪಗಳು ಕಳೆಯುತ್ತೆ. ಹಾಗೂ ಈ ಸೂರ್ಯ ನಮಸ್ಕಾರವನ್ನು ಯೋಗಾಸನದಲ್ಲಿ ಅತ್ಯಂತ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ಅಂದರೆ ಈಗಾಗಲೇ ಹೇಳಿರೋ ಹಾಗೆ ಆರೋಗ್ಯದಲ್ಲಿ ಉತ್ತಮ ಭಾಗ್ಯವನ್ನು ಕೊಡುವಂತಹ ಏಕೈಕ ನವಗ್ರಹದ ಅಧಿಪತಿಯೇ ಸೂರ್ಯನಾರಾಯಣ. ಅದಕ್ಕಾಗಿ ಸೂರ್ಯನ ನಮಸ್ಕಾರ ಎಲ್ಲ ರೀತಿಯ ಬಾಧೆಗಳನ್ನು, ಎಲ್ಲ ರೀತಿಯ ದೇಹದಲ್ಲಿರುವಂತಹ ಆರೋಗ್ಯವನ್ನು ಸರಿಪಡಿಸುತ್ತೆ ಎಂಬ ಒಂದು ವೈಜ್ಞಾನಿಕ ಹಿನ್ನೆಲೆ ಇದೆ. ಹೀಗೆ ಸೂರ್ಯನನ್ನು ನಾವು ಇವತ್ತು ರಥಸಪ್ತಮಿಯಂದು ಪೂಜಿಸ್ಕೋಬೇಕು. ಅದೇ ರೀತಿ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ಸಂಜೆ ಹೊತ್ತಿನಲ್ಲಿ ಆದಿತ್ಯ ಹೃದಯ ಪಾರಾಯಣ ಯಾರಾದರೂ ಕೇಳದೇ ಇದ್ದರೆ ನಾನು ಹಿಂದಿನ ಒಂದು ಸಂಕ್ರಾಂತಿಯ ವಿಶೇಷ ದಿನದಂದು ಸೂರ್ಯನಿಗೆ ಒಂದು ಅರ್ಘ್ಯವನ್ನು ಕೊಟ್ಟು ಆದಿತ್ಯ ಹೃದಯ ಪಾರಾಯಣ ಬಗ್ಗೆ ಹೇಳಿದ್ದೀನಿ. ಆ ವಿಡಿಯೋನೂ ಕೂಡ ನೀವು ನೋಡ್ಬೋದು. ಅಥವಾ ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳ್ಕೋಬೋದು, ಅಥವಾ ಸೂರ್ಯನಿಗೆ ವಿಶೇಷವಾದ ಹೆಸರುಗಳಿಂದ ಕರೀತಾರೆ, ಅದನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳೋದ್ರಿಂದನೂ ಕೂಡ ರಥಸಪ್ತಮಿ ನಿಮ್ಮ ಪಾಲಿಗೆ ಪೂರ್ಣಗೊಳ್ಳುತ್ತೆ. ಇದರ ಸಂಪೂರ್ಣ ವಿಷಯ ಹಾಗೂ ಇದರ ಸಂಪೂರ್ಣ ಒಂದು ಪ್ರತಿಫಲ ನಿಮಗೆಲ್ಲರದು ಆಗಲಿ ಅಂತ ನಾನು ಆಶಿಸ್ತೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.